ನಮಸ್ತೆ friends, welcome back to my channel. ಮನೆ ಪಾಟಲ್ಲಿ ಸ್ವಲ್ಪ ಚೆನ್ನಾಗಿಯೇ ಬಸಳೆ ಸೊಪ್ಪೆಲ್ಲ ಬೆಳೆದಿತ್ತು. ಮತ್ತು ಮನೆಯಲ್ಲಿ ತರಕಾರಿ ಕೂಡ ತೊಗೊಂಬರೋದು ಏನೂ ಇರಲಿಲ್ಲ. ಹಾಗಾಗಿ ಇದರಿಂದ ಇವತ್ತು ಅಡುಗೆ ಮಾಡುವ ಅಂತೇಳಿ ಎಲ್ಲ ಬಸಳೆ ಸೊಪ್ಪನ್ನು ಕೊಯ್ದುಕೊಳ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಸಳೆ ಬಳ್ಳಿ ಬೆಳೆದಿದೆ ಅಂತೇಳಿ. ನಾನಿದಕ್ಕೆ ಹೊರಗಡೆ ತಗೊಂಡು ಬಂದಿರುವ ಕಾಂಪೋಸ್ಟನ್ನೆಲ್ಲ ಹಾಕೋದಿಲ್ಲ, ಮನೆಯಲ್ಲೇ ಮಾಡುವ ಕಾಂಪೋಸ್ಟನ್ನೇ ಹಾಕೋದು. ಅಂದರೆ ತರಕಾರಿ ಸಿಪ್ಪೆ ಎಲ್ಲ ಇರ್ತದಲ್ವ, ಅದನ್ನೇ ನಾನು ಕಾಂಪೋಸ್ಟ್ ಮಾಡ್ತೇನೆ. ಒಂದು ನಾಲ್ಕೈದು ತಿಂಗಳಿಗೆ ಒಂದ್ಸಲ ನನಗೆ ಕಾಂಪೋಸ್ಟ್ ರೆಡಿ ಆಗ್ತದೆ. ಇದನ್ನು ನಾನು ಎಲ್ಲ ಗಿಡಗಳಿಗೆ ಕೂಡ ಹಾಕೋದು. ಈ ಬಸಳೆ ಬಳ್ಳಿ ಇದೆಯಲ್ವ, ಇದೊಂದು ಚಿಕ್ಕ ಬಕೆಟಲ್ಲಿ ಆಗಿರೋದು. ಇದನ್ನು ನಾನು ನೆಟ್ಟದ್ದಲ್ಲ, ತಾನಾಗಿ ತಾನೇ ಬೀಜ ಬಿದ್ದಾಗಿರೋದು. ಇದಕ್ಕೆ ನಾನು ಸ್ವಲ್ಪ ಗೊಬ್ಬರ ಹಾಕಿದ್ದೇನೆ ಅಷ್ಟೇ, ಹಾಗಾಗಿ ತುಂಬ ಚೆನ್ನಾಗಿ ಬೆಳ್ಕೊಂಡು ಬಂದಿದೆ. ಮತ್ತು ಇದು ನೆಲಬಸಳೆ ಅಂತೇಳಿ, ಇದನ್ನು ಕೂಡ ಅಷ್ಟೇ ನಾನು ನೆಟ್ಟದ್ದಲ್ಲ, ಬೀಜ ಬಿದ್ದೇ ಆಗಿರೋದು. ಈ ನೆಲಬಸಳೆಯಿಂದ ಕೂಡ ನಾವು ಸಾಂಬಾರನ್ನೆಲ್ಲ ಮಾಡ್ತೇವೆ. ಈ ಕಡೆ ಇನ್ನೊಂದು ಪಾಟಲ್ಲಿ ಕೂಡ ತುಂಬ ಚೆನ್ನಾಗಿ ಬಸಳೆ ಸೊಪ್ಪು ಬೆಳ್ಕೊಂಡು ಬರ್ತಾ ಇದೆ. ಇದರ ದಂಟು ಮತ್ತು ಎಲೆಸು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ, ದಪ್ಪ ದಪ್ಪವಾಗಿ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಪಾಟಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದನ್ನು ಕೂಡ ಅಷ್ಟೇ ನಾನು ನೆಟ್ಟದ್ದಲ್ಲ, ಅದಾಗಿ ಅದೇ ಬೀಜ ಬಿದ್ದಾಗಿರೋದು. ಈಗ ಈಗ ಇದರಲ್ಲಿ ಚಿಕ್ಕ ಚಿಕ್ಕ ಗಿಡಗಳು ಬೆಳೀತಾ ಇದೆ. ಈಗ ನಾನಿಲ್ಲಿ ಅಡಿಗೆ ಮಾಡಲಿಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಬಸಳೆ ಸೊಪ್ಪನ್ನು ಕೊಯ್ದುಕೊಂಡು ಬಂದು ಅದರ ದಂಟು ಮತ್ತು ಸೊಪ್ಪನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ನಾನು ಈ ಬಸಳೆ ಸೊಪ್ಪಿಂದ ಫ್ರೆಶ್ ಆಗಿ ಮಸಾಲೆಯನ್ನು ಹುರಿದು ಸಾಂಬಾರನ್ನು ಮಾಡುವ ಅಂತೇಳಿ ಅಂದ್ಕೊಂಡಿದ್ದೇನೆ. ಈ ಬಸಳೆ ಸೊಪ್ಪಿನ ಸಾಂಬಾರನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಇವತ್ತು ನಾನು ಯಾವ ರೀತಿಯಲ್ಲಿ ಬಸಳೆ ಸೊಪ್ಪಿನ ಸಾಂಬಾರನ್ನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡಿದ್ದೇನೆ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಕಡೆಯಲ್ಲೆಲ್ಲ ಈ ಸೊಪ್ಪಿನ ಬಸ್ಸಾರು ಅಂತೇಳಿ ಮಾಡ್ತಾರೆ. ಆದರೆ ನಮ್ಮ ಕಡೆ ಅಂದರೆ ಉಡುಪಿ ಮಂಗಳೂರು ಕಡೆ ಎಲ್ಲ ಬಸ್ಸಾರು ಮಾಡುವ ಕ್ರಮ ಇಲ್ಲ. ಏನಿದ್ರೂ ಸೊಪ್ಪಿನ ಸಾಂಬಾರನ್ನೇ ಮಾಡೋದು. ನಾನು ಈ ಸೊಪ್ಪಿನಿಂದ ಒಂದೊಂದು ಸಲ ಒಂದೊಂದು ರೀತಿ ಸಾಂಬಾರನ್ನು ಮಾಡ್ತೇನೆ. ಅಂದರೆ ಒಂದೊಂದು ಸಲ ಫ್ರೆಶ್ ಆಗಿ ಮಸಾಲೆಗಳೆಲ್ಲ ಹುರಿದ್ಬಿಟ್ಟು ಸಾಂಬಾರನ್ನು ಮಾಡ್ತೇನೆ, ಇಲ್ಲಾಂತಂದರೆ ಹಸಿ ಮಸಾಲೆನ ಹಾಕಿ ಸಾಂಬಾರನ್ನು ಮಾಡ್ತೇನೆ. ಹೇಗೆ ಮಾಡಿದರೂ ಸೊಪ್ಪಿನ ಸಾಂಬಾರು ಟೇಸ್ಟಾಗಿಯೇ ಇರ್ತದೆ. ನೀವೀಗೆಲ್ಲ ನೋಡ್ತಾ ಇದ್ದೀರಲ್ವ, ಇದು ಬಸಳೆ ಸೊಪ್ಪಿನ ಬೀಜ. ಇದನ್ನು ನೀವು ಸ್ವಲ್ಪ ಒಣಗಿಸಿ ಮಣ್ಣಿಗೆ ಹಾಕಿದರೆ ತುಂಬ ಚೆನ್ನಾಗಿ ಗಿಡ ಬೆಳ್ಕೊಂಡು ಬರ್ತದೆ. ನಿಮ್ಮ ಹತ್ರ ಒಂದು ವೇಳೆ ಈ ರೀತಿ ಬಸಳೆ ಸೊಪ್ಪಿನ ಬೀಜ ಇಲ್ಲ ಅಂತಂದರೆ ಬಸಳೆ ಸೊಪ್ಪಿನ ದಂಟಿರ್ತದಲ್ವ, ಸ್ವಲ್ಪ ಚೆನ್ನಾಗಿ ಬೆಳೆದಿರಬೇಕು ಅದು. ಅದು ಬೆಳೆದಿರುವ ದಂಟನ್ನು ನೀವು ಪಾಟಲ್ಲಿ ಹಾಕಿದರೆ ಕೂಡ ಅದು ಕೂಡ ಚೆನ್ನಾಗಿಯೇ ಬೆಳೀತದೆ. ಪಾಟಲ್ಲಿ ಹಾಕೋದಕ್ಕಿಂತಲೂ ನಿಮಗೆ ನೆಲದಲ್ಲಿ ಗಿಡ ಬೆಳೆಯುವ ಅವಕಾಶ ಇದ್ದರೆ ನೆಲದಲ್ಲಿನೇ ಹಾಕಿ ಬಸಳೆ ಸೊಪ್ಪನ್ನು ಬೆಳೆಸಿದರೆ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿ ಬೆಳೀತದೆ ನೆಲದಲ್ಲಿ. ನಮ್ಮೂರಲ್ಲೆಲ್ಲ ಚಪ್ಪರ ಹಾಕಿ ಬಸಳೆ ಸೊಪ್ಪನ್ನು ಬೆಳೆಸ್ತಾರೆ. ಚಪ್ಪರದ ಬಸಳೆ ಸೊಪ್ಪಿದೆಯಲ್ವ, ಅದು ಇನ್ನೂ ಟೇಸ್ಟಿಯಾಗಿರ್ತದೆ. ಯಾರಾದರೂ ಈ ಬಸಳೆ ಸೊಪ್ಪಿನ ಚಪ್ಪರವನ್ನು ನೋಡಿದರೆ ಕಮೆಂಟ್ ಮಾಡಿ ಆಯಿತಾ. ನಾನೀಗ ಇಲ್ಲಿ ಬಸಳೆ ಸೊಪ್ಪನ್ನು ಮತ್ತು ದಂಟನ್ನು ಸಪ್ರೇಟ್ ಮಾಡಿಕೊಂಡು ದಂಟನ್ನು ನಮ್ಮ ಬೆರಳಿನಷ್ಟು ಉದ್ದ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ನಂತರ ಕುಕ್ಕರ್ನಲ್ಲಿ ಬೇಯಿಸಲಿಕ್ಕೆ ಹಾಕ್ತಾ ಇದ್ದೇನೆ. ಈ ದಂಟು ಬೇಯುವಾಗಲೇ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಳ್ಬೇಕು. ಹಾಗೆಯೇ ಒಂದು ಕಾಲು ಕಪ್ಪಾಗುವಷ್ಟು ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ಇದರ ಜೊತೆಗೆ ನಾನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನೊಂದು ನಾಲ್ಕೈದು ವಿಷಲ್ ಕೂಗಿಸ್ಕೊಳ್ಬೇಕು.
ಹಾಗೆಯೇ ಈ ಕಡೆ ಬಸಳೆ ಸೊಪ್ಪನ್ನು ಕೂಡ ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳೆದು ನಂತರ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ಬಸಳೆ ಸೊಪ್ಪನ್ನು ರಫಾಗಿ ಕಟ್ ಮಾಡಿಕೊಂಡ್ರೆ ಸಾಕು, ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಅಂತೇಳೇನಿಲ್ಲ. ಈಗ ಸಾಂಬಾರಿಗೆ ಒಂದು ಮಸಾಲೆನ ಹುರ್ಕೊಳ್ಳೋಣ. ಅದಕ್ಕೆ ನಾನು ಇಲ್ಲೊಂದು ಬಾಣಲೆಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಎಸಳು, ಹಾಗೆಯೇ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಮತ್ತು ಒಂದು ಚಿಕ್ಕ ಗೋಲಿ ಗಾತ್ರದ ಹುಣಸೆ ಹುಳಿ, ಇದೆಲ್ಲವನ್ನು ಕೂಡ ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಹಾಕಿರುವ ಕೊತ್ತಂಬರಿ ಜೀರಿಗೆ ಎಲ್ಲ ಘಮ ಘಮ ಅಂತೇಳಿ ಪರಿಮಳ ಬಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಗ್ಯಾಸನ್ನು ಆಫ್ ಮಾಡಿಕೊಂಡು ಈಗ ಇದಕ್ಕೆ ಸಾಧಾರಣ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ಹೋಳನ್ನು ಹಾಕೊಳ್ತಾ ಇದ್ದೇನೆ. ಇದು ಈ ತೆಂಗಿನಕಾಯಿ ಹೋಳಿದೆಯಲ್ವ, ಅದು ಆ ಬಿಸಿಯಲ್ಲೇ ಫ್ರೈ ಆದರೆ ಸಾಕು, ಗ್ಯಾಸನ್ನು ಆನ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಬೇಕು ಅಂತೇಳೇನಿಲ್ಲ. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಇವತ್ತು ನಾನು ಮಸಾಲೆಗಳನ್ನು ಹುರಿಲಿಕ್ಕೆ ಏನೇನು ಸಾಮಗ್ರಿಗಳನ್ನು ಹಾಕಿದ್ದೆ ಅಲ್ವಾ, ಅದೇ ಸಾಮಗ್ರಿಗಳನ್ನು ಒಮ್ಮೊಮ್ಮೆ ನಾನು ಹುರಿಯದೇನೆ, ಅಂದರೆ ಹಸಿ ಮಸಾಲೆಯನ್ನು ಹಾಕಿನೇ ಸಾಂಬಾರನ್ನು ಮಾಡ್ತೇನೆ. ಎರಡಕ್ಕೆ ಕೂಡ ಟೇಸ್ಟ್ ಡಿಫ್ರೆಂಟ್ ಆಗಿಯೇ ಇರ್ತದೆ. ಅಂದರೆ ಹಸಿ ಮಸಾಲೆಯನ್ನು ಹಾಕಿದೇ ಸಾಂಬಾರಿಗೆ ಒಂದು ಟೇಸ್ಟ್ ಇರ್ತದೆ, ಈ ರೀತಿ ಹುರಿದುಕೊಂಡು ಮಸಾಲೆಯನ್ನು ಮಾಡಿಕೊಂಡು ಮಸಾಲೆಯನ್ನು ರೆಡಿ ಮಾಡಿಕೊಂಡು ಸಾಂಬಾರನ್ನು ಮಾಡಿಕೊಂಡ್ರೆ ಇನ್ನೊಂದು ಟೇಸ್ಟ್ ಇರ್ತದೆ. ಈಗ ನಾನಿಲ್ಲಿ ಮಸಾಲೆಯನ್ನೆಲ್ಲ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೇ ಈಗ ನಾವು ಆವಾಗಲೇ ಕಟ್ ಮಾಡ್ಕೊಂಡಿರುವ ಬಸಳೆ ಸೊಪ್ಪನ್ನು ಸಹ ಹಾಕ್ಕೊಳ್ಬೇಕು. ನಾನು ಹೆಚ್ಚಾಗಿ ಸೊಪ್ಪನ್ನೆಲ್ಲ ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ, ಮಸಾಲೆ ಜೊತೆಗೆ ಹಾಕಿ ಅದರ ಒಟ್ಟಿಗೆ ನಾನು ಬೇಯಿಸ್ಕೊಳ್ಳೋದು ಸೊಪ್ಪನ್ನು. ಕುಕ್ಕರಲ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸೊಪ್ಪು ತುಂಬ ಜಾಸ್ತಿ ಬೆಂದು ಬಿಡ್ತದೆ. ಸೊಪ್ಪು ಜಾಸ್ತಿ ಬೆಂದರೆ ಅದರಲ್ಲಿರುವ ಪೋಷಕಾಂಶಗಳೆಲ್ಲ ಹೊರಟೋಗಿಬಿಡ್ತದೆ. ಹಾಗಾಗಿ ಓಪನ್ ಪಾತ್ರೆಯಲ್ಲೇ ಸೊಪ್ಪನ್ನೆಲ್ಲ ಬೇಯಿಸ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಬೇಯಿಸ್ಕೊಂಡಿರುವ ಬಸಳೆ ದಂಟು ಮತ್ತು ತೊಗರಿ ಬೇಳೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ ಇದಕ್ಕೇನೆ. ಆಮೇಲೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಸ್ವಲ್ಪ ಅರಶಿನ, ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಹಾಕಿ ಎಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳುವಾಗ ಸ್ವಲ್ಪ ನೋಡ್ಕೊಂಡು ಸೇರಿಸ್ಕೊಳ್ಳಿ, ಯಾಕಂತಂದರೆ ನಾವಿಲ್ಲಿ ಬಸಳೆ ಸೊಪ್ಪನ್ನು ಬೇಯಿಸ್ಕೊಳ್ಳಿಲ್ಲಲ್ವ ಫಸ್ಟಿಗೇನೆ, ಅದಿನ್ನು ಬೇಯಬೇಕಷ್ಟೇ. ಅದು ಬೆಂದ ನಂತರ ಸ್ವಲ್ಪನೇ ಸ್ವಲ್ಪ ಆಗ್ತದೆ. ಹಾಗಾಗಿ ಫಸ್ಟಿಗೆ ನಾವು ಜಾಸ್ತಿಯಾಗಿ ನೀರನ್ನು ಹಾಕ್ಕೊಂಡ್ರೆ ಸಾಂಬಾರು ತುಂಬ ತೆಳ್ಳಗಾಗಿ ಬಿಡ್ತದೆ. ಹಾಗಾಗಿ ನೋಡ್ಕೊಂಡು ನೀರನ್ನು ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಸಾಂಬಾರನ್ನು ಸ್ವಲ್ಪ ದಪ್ಪವಾಗಿಯೇ ಮಾಡಿದ್ದೇನೆ. ಈ ಸೊಪ್ಪು ಬೆಂದ ನಂತರ ಸ್ವಲ್ಪ ತೆಳ್ಳಗೇ ಆಗ್ತದೆ, ಹಾಗಾಗಿ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳಿಕ್ಕೆ ಹೋಗಲಿಲ್ಲ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಗೆಯೇ ಇದರಲ್ಲಿರುವ ಬಸಳೆ ಸೊಪ್ಪು ಕೂಡ ಚೆನ್ನಾಗಿ ಬೇಯಬೇಕು. ಲಾಸ್ಟಿಗೆ ಇದಕ್ಕೆ ಸಾಸಿವೆ ಕರಿಬೇವಿನ ಒಗ್ಗರಣೆಯನ್ನು ಹಾಕ್ಕೊಂಡ್ರೆ ಬಸಳೆ ಸೊಪ್ಪಿನ ಸಾಂಬಾರು ರೆಡಿಯಾಗಿ ಬಿಡ್ತದೆ. ಇದಕ್ಕೆ ಬೇಕಿದ್ರೆ ನೀವು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಸಹ ಮಾಡ್ಬೋದು. ಆದರೆ ನಾನು ರುಬ್ಬುವಾಗಲೇ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ನಾನು ಸಿಂಪಲಾಗಿ ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೇನೆ ಅಷ್ಟೇ. ಹಾಗೆಯೇ ಈ ಕಡೆ ರಾಗಿ ಮುದ್ದೆಯನ್ನು ಕೂಡ ಮಾಡ್ತಾ ಇದ್ದೇನೆ. ಇವತ್ತು ಸೊಪ್ಪಿನ ಸಾಂಬಾರು ಮಾಡಿದಲ್ವಾ ಅಂತೇಳಿ ಅದರ ಜೊತೆ ಚೆನ್ನಾಗಿರ್ತದೆ ರಾಗಿ ಮುದ್ದೆ ಅಂತೇಳಿ ಅದಕ್ಕೋಸ್ಕರ ಮಾಡ್ತಾ ಇದ್ದೇನೆ ರಾಗಿ ಮುದ್ದೆಯನ್ನು. ಇಲ್ಲಾಂತಂದರೆ ನಾರ್ಮಲಾಗಿ ನಾವು ಊಟಕ್ಕೆ ರಾಗಿ ಮುದ್ದೆಯನ್ನು ಮಾಡೋದಿಲ್ಲ, ಅನ್ನವನ್ನೇ ಊಟ ಮಾಡೋದು. ನಮ್ಮ ಕಡೆ ರಾಗಿ ಮುದ್ದೆ ಎಲ್ಲ ತಿಂದು ಅಷ್ಟು ಅಭ್ಯಾಸ ಇಲ್ಲ, ಮತ್ತು ನನಗೆ ರಾಗಿ ಮುದ್ದೆ ಮಾಡಲಿಕ್ಕೆ ಅಷ್ಟೊಂದು ಸರಿಯಾಗಿ ಬರೋದು ಕೂಡ ಇಲ್ಲ. ನಾನು ನನ್ನ ರೀತಿಯಲ್ಲೇ ಈ ರಾಗಿ ಮುದ್ದೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ನನಗೆ ಅಥೆಂಟಿಕ್ ಆಗಿ ರಾಗಿ ಮುದ್ದೆಯನ್ನು ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ಈ ರೀತಿ ನಾನು ಮಾಡ್ತಾ ಇದ್ದೇನೆ ಅಲ್ವಾ ಕುಕ್ಕರಲ್ಲಿ, ಈಸಿ ಮೆಥಡ್ ಅದು, ತುಂಬ ಚೆನ್ನಾಗಿಯೇ ಬರ್ತದೆ ರಾಗಿ ಮುದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ ರಾಗಿ ಮುದ್ದೆ. ನಾನು ಇದರ ಫುಲ್ ರೆಸಿಪಿಯನ್ನು ಶೂಟ್ ಮಾಡ್ಕೊಳ್ಳಿಕ್ಕೇನು ಹೋಗಲಿಲ್ಲ. ನಿಮಗೆ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ. ನಾನು ಮಾಡುವ ರೀತಿಯ ಸಾಫ್ಟಾಗಿರುವ ಈಸಿ ಮೆಥಡಿನ ರಾಗಿ ಮುದ್ದೆ ರೆಸಿಪಿ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಶೇರ್ ಮಾಡ್ತೇನೆ. ಹಾಗೆಯೇ ಇವತ್ತಿನ ಬಸಳೆ ಸೊಪ್ಪಿನ ಸಾಂಬಾರ್ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.